ಹಾಯ್ ಹಲೋ ಸ್ನೇಹಿತರೆ, welcome to super Aduge Katte. ಈ ಚಳಿಗಾಲದಲ್ಲಿ ಎಲ್ಲ ಕಡೆ ಜ್ವರ, ನೆಗಡಿ, ಕೆಮ್ಮು ಏನಾದರೂ ಒಂದು ಇನ್ಫೆಕ್ಷನ್ ಬರ್ತಾ ಇರುತ್ತಲ್ಲ ಸ್ನೇಹಿತರೆ. ಯಾವತ್ತೂ ಇಮ್ಯುನಿಟಿ ನಮ್ಮದು ಚೆನ್ನಾಗಿದ್ದರೆ ಈ ಥರ ಒಂದು ಕಾಮನ್ ಕೋಲ್ಡು, ಕಾಫು, ಫೀವರ್ ಎಲ್ಲ ಈಸಿಯಾಗಿ ನಮಗೆ ತಟ್ಟಲ್ಲ. ಇಮ್ಯುನಿಟಿ ಬೂಸ್ಟ್ ಮಾಡ್ಕೊಳ್ಳೋಕ್ಕೆ ಹಲವಾರು ವಿಧಗಳಿದೆ. ಒಂದು ಅದ್ಭುತವಾದ ರೆಸಿಪಿ ಇಮ್ಯುನಿಟಿ ಬೂಸ್ಟ್ ಮಾಡೋಕ್ಕೆ ಅಂದರೆ ನೆಲ್ಲಿಕಾಯಿ ಉಪಯೋಗಿಸಿ ಯಾವುದೇ ಒಂದು ಪದಾರ್ಥ ಮಾಡಿದ್ರೂ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ನೆಲ್ಲಿಕಾಯಲ್ಲಿ ಹೇರಳವಾಗಿ vitamin c ಇರುತ್ತೆ, ತುಂಬ ಕ್ಯಾಲ್ಶಿಯಮ್ ಇರುತ್ತೆ, ಅಯರ್ನ್ ಇರುತ್ತೆ, ಇದು ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಸೊ ಇಂಥ ಒಳ್ಳೆಯ ಒಂದು ಔಷಧಿ ಗುಣವುಳ್ಳ ಈ ನೆಲ್ಲಿಕಾಯಿ ಉಪಯೋಗಿಸಿ ಒಂದು ಒಳ್ಳೆ rasam ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ಇದನ್ನು ಸೂಪ್ ಥರನಾದರೂ ಕುಡಿಬೋದು ಅಥವಾ ಅನ್ನಕ್ಕೂ ಕೂಡ ಕಲಿಸ್ಕೊಂಡು ತಿನ್ಬೋದು. ಈ ಥರ ಮಾಡಿಕೊಂಡು ರಸಮ್ನ ಊಟ ಮಾಡೋಕ್ಕೆ ಮುಂಚೆ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದು ಲೋಟದಲ್ಲಿ ಸೂಪ್ ಥರ ನೀವು ಕುಡಿಬೋದು ಸ್ನೇಹಿತರೆ. ಇದರಿಂದ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಸೊ ಈ ಒಂದು ಒಳ್ಳೆ ರೆಸಿಪಿನ ಹೇಗೆ ಮಾಡ್ಕೊಬೋದು ಅಂತ ನೋಡ್ಕೊಂಬಿಡೋಣ. ಯಾವಾಗಲೂ ಈ ನೆಲ್ಲಿಕಾಯಿ ಅಂದರೆ ನನಗೆ ಯಾವಾಗಲೂ ನನ್ನ ಬಾಲ್ಯದ ನೆನಪಾಗುತ್ತೆ ಸ್ನೇಹಿತರೆ. ನಮ್ಮ ಅಜ್ಜಿ ಮನೆ ಹತ್ರ ಮೂಲೆ ಮನೆ ಸೀತಮ್ಮ ಅಂತ ಇದ್ದರು. ಅವ್ರ ಮನೇಲಿ ನೆಲ್ಲಿಕಾಯಿ ಮರ ಇತ್ತು ಸ್ನೇಹಿತರೆ. ಅದಕ್ಕೆ ಎಲ್ಲರೂ ಊರಲ್ಲಿರೋರು ಅವ್ರಿಗೆ ನೆಲ್ಲಿಕಾಯಿ ಸೀತಮ್ಮನವರು, ನೆಲ್ಲಿಕಾಯಿ ಸೀತಮ್ಮನವರು ಅಂತಲೇ ಕರಿತಾಯಿದ್ರು. ಯಾವಾಗಲೂ ಅವರು ಬಿಟ್ಟಿರೋ ನೆಲ್ಲಿಕಾಯಿನ ಎಲ್ಲರ ಜೊತೆ ಶೇರ್ ಮಾಡೋರು, ಬೀದಿಲಿರೋರು ಎಲ್ಲರ ಹತ್ರ ಶೇರ್ ಮಾಡೋರು. ಹಾಗೆ ನಾವು ಇಂಥ ನೆಲ್ಲಿಕಾಯಿನ ಉಪಯೋಗಿಸಿ ಏನೇನೋ ರೆಸಿಪಿಗಳನ್ನ ಮಾಡ್ತಾಯಿದ್ವಿ. ಆವಾಗ ಒಂದು ಈ ಥರ rasam ರೆಸಿಪಿ ನಮ್ಮ ಅಜ್ಜಿ ಮಾಡೋರು, ಇನ್ನೂ ಜ್ಞಾಪಕ ಇದೆ ನನಗೆ. ಸೊ ಇವತ್ತು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹೇಗಿದ್ರು ಕೋಲ್ಡ್ ಸೀಸನ್ನು, ಈ ಥರ ನೆಲ್ಲಿಕಾಯಿ rasam ಮಾಡಿಕೊಂಡು ಊಟ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಇದನ್ನು ಮಾಡೋದಕ್ಕೆ ನಾನು ಒಂದು 3 ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ತೊಳ್ಕೊಂಡು ಒಂದು 2 ಚಮಚ ಆಗೋಷ್ಟು ಬೇಳೆನ ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಬಿಡೋಣ. ನೀವು ನೆಲ್ಲಿಕಾಯಿ ಬೇಯಿಸೋದು ಬೇಡ, ಹಾಗೆಯೇ ಮಾಡ್ಕೊಳ್ತೀನಿ ಅಂದ್ರೂ ಪರವಾಗಿಲ್ಲ, ಮಾಡ್ಕೋಬೋದು. ನಾನು ಚೂರು ಬೇಳೆ ಜೊತೆ ಒಂದು ವಿಸಿಲು ಕೂಗಿಸ್ಕೊತೀನಿ. ನೋಡಿ, ನೆಲ್ಲಿಕಾಯಿ ಮತ್ತು ಬೇಳೆನ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಬೇಯಿಸ್ಕೊಳ್ತೀನಿ. ಈ ಕಡೆ ಬೆಂದಿರೋ ನೆಲ್ಲಿಕಾಯಿ ಇವಾಗ ಕುಕ್ಕರ್ ಕೂಗಿದೆ. ಬೆಂದಿರೋ ನೆಲ್ಲಿಕಾಯಿ ಸೀಡ್ಸ್ನ ತೆಕ್ಕೊಂಡು ಬರೀ ನೆಲ್ಲಿಕಾಯಿ, ಶುಂಠಿ, 1 ಚಮಚ ಜೀರಿಗೆ ಮತ್ತು 1 ಚಮಚದಷ್ಟು ಮೆಣಸನ್ನ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ನೆಲ್ಲಿಕಾಯಲ್ಲಿರೋ ಬೀಜನ ತೆಗೆದು ಹಾಕಿದ್ದೀನಿ. ನೀರು ಹಾಕೊಂಡೆ ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ತೀನಿ ಇದನ್ನು. ಈ ಕಡೆ ಒಂದು ಪ್ಯಾನ್ಗೆ ಸ್ನೇಹಿತರೆ 1 ಟೀ ಚಮಚದಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ. ಇದನ್ನು ಮಾಡೋದಕ್ಕೆ ತುಪ್ಪ ಹಾಕ್ಕೊಳ್ಳಿ, ಎಣ್ಣೆ ಹಾಕ್ಕೊಬಿಡಿ. ತುಪ್ಪ, ಸಾಸಿವೆ, ಬೇಕಾದರೆ ಒಂಚೂರು ಜೀರಿಗೆ ಮತ್ತು ಇಂಗನ್ನ ಹಾಕ್ಕೊಳ್ಳಿ. ಇಂಗು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ರಸಮ್ಗೆ.
ಸ್ವಲ್ಪ ಇವಾಗ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾಯಿದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಸಿಡಿದ ತಕ್ಷಣ ಬೆಂದಿರೋ ಬೇಳೆನ ಇದಕ್ಕೆ ಸೇರಿಸ್ಕೊಳ್ತೀನಿ. ತುಂಬ ಬೇಳೆ ಹಾಕ್ಕೊಳ್ಳೋದೇನು ಬೇಕಾಗಿಲ್ಲ ಇದಕ್ಕೆ. ಒಂದು ಮಿಕ್ಸ್ ಕೊಟ್ಟು ಈಗ ರುಬ್ಕೊಂಡಿರೋ ಅಂಥ ಮಿಶ್ರಣ, ನೆಲ್ಲಿಕಾಯಿ, ಶುಂಠಿ, ಜೀರಿಗೆ, ಮೆಣಸು ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆ ಪೇಸ್ಟ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಒಂದು 2 ನಿಮಿಷ ಕುದಿಯೋಕೆ ಬಿಡ್ತೀನಿ. ಅದ್ಭುತವಾದ ಒಂದು ಕೋಲ್ಡ್ರಿಗೆ ಒಳ್ಳೆ ರೆಸಿಪಿ ಇದು. ಇಮ್ಯುನಿಟಿ ಬೂಸ್ಟರ್, ಎಸ್ಪೆಷಲಿ ಮಕ್ಕಳಿಗೆ ಸ್ನೇಹಿತರೆ ಇದನ್ನು ಕೊಡಿ. ಸಣ್ಣ ಮಕ್ಕಳಿಗೆ, ಮನೇಲಿ ಏಜ್ ಆಗಿರೋರಿದ್ದರೆ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ದೇಹಕ್ಕೆ ಬೇಕಾಗಿರೋ ಶಕ್ತಿ ಕೊಡುತ್ತೆ. ಈಸಿಯಾಗಿ ನಾವು ಇನ್ಫೆಕ್ಷನ್ಸ್ನ ತಡೆಯೋದಕ್ಕೆ ಮನೆಯಲ್ಲೇ ಒಂದು ಅದ್ಭುತವಾದ ರೆಸಿಪಿ ಇದು. ಈ ಚಳಿಗಾಲದಕ್ಕೆ ಹೇಳಿ ಮಾಡಿದ್ದಂಥ ಒಂದು ಸಾರಿದು. ನೆಕ್ಸ್ಟ್ ಟೈಮ್ ನಿಮಗೆ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೆ ಅಥವಾ ಮಾರ್ಕೆಟಲ್ಲಿ ಸಿಕ್ಕಿದ್ರೆ ಅದನ್ನು ತಂದು ಈ ಥರ ಸಾರನ್ನು ಮಾಡ್ಕೊಳ್ಳಿ. ಈ ರೆಸಿಪಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you so much ಸ್ನೇಹಿತರೆ. ಹ್ಯಾಪಿ ನ್ಯೂ ಇಯರ್ ನಿಮ್ಗೆ.